ಒಂದು ಹತ್ತು ಜನನ ಕೇಳಿ ನೋಡಿ ಸರ್, ನಮ್ಮ ರೇಟ್ಗಿನ್ನ ಕಡಿಮೆ ಯಾರೂ ಮಾಡಲ್ಲ ಸರ್ ಅವರು. ಸರ್ ನಾವು ಟೆನ್ ಇಯರ್ಸ್ ವಾರಂಟಿ ಕೊಡ್ತೀವಿ ಸರ್. ನಾವು ಅಕಸ್ಮಾತು ಕಂಬ ಬಿದ್ದೋಗ್ಬೋದು, ಮತ್ತು ತಂತಿ ಕಟ್ಟಾಗ್ಬೋದು, ಇಲ್ಲ ಮೆಶ್ಶು ಏನಾದ್ರು ವಾಲ್ಬೋದು ಕಟ್ಟಾಗ್ಬೋದು ಸರ್. ನಾವೇ ಬಂದು ನಿಮ್ಮ ಜಾಗಕ್ಕೆ ಬಂದು ನಾವೇ ಮಾಡಿಕೊಡ್ತೀವಿ. ಒದೆಕಲ್ಲು ಬರುತ್ತೆ ನಿಮಗೆ, ರೈತರಿಗೋಸ್ಕರ ಅನುಕೂಲ ಆಗಲಿ ಅಂತ ಸರ್ ಅದಕ್ಕೆ ಅರ್ಧ ರೇಟ್ ಮಾಡಿಕೊಡ್ತೀವಿ
ಸರ್. ನಮ್ಮ ನಮ್ಗೊಂದ್ಸಲಿ ಕಸ್ಟಮರ್ ಫೋನ್ ಮಾಡಿದ್ರೆ ನಾವು ಒಂದು ಕೊಟೇಶನ್ ಕೊಟ್ಟರೆ ಇನ್ನೊಬ್ರಿಗೆ ಮಾಡಬಾರ್ದು ಸರ್, ಆ ಥರ ನಮ್ದು ಕೊಟೇಶನ್ ಕೊಡ್ತೀವಿ ಸರ್.
ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ನಿಮ್ಮ ಹತ್ರನೇ ಕಮ್ಮಿ ಯಾಕೆ ಸರ್?
ನಮ್ಮ ದೇಶ ಕಾಯೋರು ಯೋಧ್ರು ಹೆಂಗೋ ನಮ್ಮ ರೈತರು ಹಂಗೆ ಸರ್,
ಈಗ ದೂರ ಆದರೂ ನಿಮ್ಮದು ರೇಟ್ ಅಷ್ಟೇ ಇರುತ್ತಾ ಸರ್?
ಅಷ್ಟೇ ಇರುತ್ತೆ ಸರ್.
ಇಲ್ಲ ಎಂಟುನೂರು ರೂಪಾಯಿ ಅಂದರೆ ಯಾರು ಇದು ಎಂಟುನೂರು ರೂಪಾಯಿಗಿನ್ನ ಕಡಿಮೆ ಜಾಸ್ತಿನೇ ಹೇಳ್ತಾರೆ ಹೊರತು ಸರ್ ಕಡಿಮೆ ಯಾರೂ ಮಾಡಲ್ಲ ಸರ್.
ಇನ್ ಕೇಸ್ ಎಲ್ಲರೂ ಮುರಿದು ಬಿತ್ತಂದರೆ
ಸರ್ ಮುರ್ದು ಮುರಿದ್ಬಿಡ್ತಾನೆ ನಾವೇ ಸರ್, ನಮ್ಮ ಹುಡುಗರು ಬರ್ತಾರೆ, ಒಂದೇ ಒಂದು ಫೋನ್ ಮಾಡಲಿ ಸರ್, ಮಿಸ್ ಕಾಲ್ ಕೊಡಲಿ, ನಾವೇ ರಿಟರ್ನ್ ಕಾಲ್ ಮಾಡಿ ಏನಾಯಿತು ಸರ್ ಅಂತ ಲೊಕೇಶನ್ ಲೊಕೇಶನ್ ಕಳಿಸ್ಕೊಂಡು.
ಸರ್? ಇವಾಗ ನೀವು ಬೇರೆ ಆಲ್ karnataka ಎಲ್ಲರೂ ಇದು ಮಾಡಿದರೆ ನಿಮ್ಮ ಡೆಲಿವರಿ ಚಾರ್ಜ್ ಅವೆಲ್ಲ ತಗೋತೀರಿ.
ಸರ್ ಇಲ್ಲ ಸರ್, ಡೆಲಿವರಿ ಚಾರ್ಜಸ್ ನಾವೇನು ತಗೊಳ್ಳಲ್ಲ
ಈಗ ತುಂಬ ಬಡವರು ಅಂದರೆ ರೈತರು ಯಾರು ಇದ್ದರೆ ಅವ್ರಿಗೆ ಏನಾದರೂ ನಿಮ್ಮ ಕಡೆಯಿಂದ ಹೆಲ್ಪ್ ಆಗುತ್ತಾ ಸರ್?
ಸರ್. ಅದೇ ಆದಷ್ಟು ನಮ್ಮ ಕಡೆಯಿಂದ ಎಷ್ಟು ಕಡಿಮೆ ಮಾಡಬೇಕೋ ಅಷ್ಟು ಕಡಿಮೆ ಮಾಡಿ ಕೆಲಸಗಳು ಮಾಡಿಕೊಡ್ತೀವಿ
ಸರ್ ಇವಾಗ ನಿಮ್ಮ ಕಮ್ಮಿ ರೇಟ್ಗಿಂತ ಬೇರೆಯವ್ರು ಅಲ್ಲಿ ಸಿಕ್ಕಿದರೆ?
ಸರ್. ಯಾವುದೇ ಕಾರಣಕ್ಕೂ ಸಿಗೋಕ್ಕಾಗಲ್ಲ ಸರ್, ನಾವು ಆ ಥರ ಕೊಟೇಶನ್ ಕೊಡ್ತೀವಿ ಸರ್. ಅವಾಗಲೇ ಚಿಕ್ಕಮಗಳೂರು, ಹಾವೇರಿ, ಮಂಗಳೂರು, ಕೊಡಗು, ಉಡುಪಿ ಆ ಕಡೆ ಎಲ್ಲ ತುಂಬ ನಡೀತಿದೆ ಸರ್.
ಸರ್. ನಮಸ್ಕಾರ ಸರ್, ನನ್ನ ಹೆಸರು ಮೋಹನ್ ಅಂತ, M H fencing work sir. ಇದು ರೈತರಿಗೋಸ್ಕರ ಮಾಡ್ತಿರೋದು ಕೆಲಸ. ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರು ಸರ್. ಕಂಬನೂ ನಮ್ಮದೇ, ತಂತಿನೂ ನಮ್ಮದೇ, ಮೆಶ್ಶು ನಮ್ಮದೇ. ನಾವು ಹೊರಗಡೆಯಿಂದ ತರಿಸಲ್ಲ, ನಮ್ಮದೇ ಮ್ಯಾನುಫ್ಯಾಕ್ಚರ್ ಇದೆ, ನಾವೇ ಮಾಡಿ ಕೆಲಸ ಮಾಡ್ತಿರೋದು ಸರ್. ಬೇರೆಯವರೆಲ್ಲ ಅಂದರೆ ಹೊರಗಡೆಯಿಂದ ಪರ್ಚೇಸ್ ಮಾಡಿ ಅವರು ಎಕ್ಸ್ಟ್ರಾ ಲಾಭ ಬರೋ ಥರ ಅವ್ರು ಕೆಲಸ ಮಾಡ್ತಾರೆ ಸರ್. ಹಂಗೆ ನಮ್ಮದು ಹಂಗೆ ಮಾಡಲ್ಲ. ನಮ್ಮದು ಏನು ಮ್ಯಾನುಫ್ಯಾಕ್ಚರಿಂಗ್ ಏನು ಪ್ರೈಸ್ ಇದೆಯೋ ಅದಕ್ಕಿಂತ ಕಡಿಮೆಗೆ ನಾವು ರೈತರಿಗೆ ಒಳ್ಳೇದಾಗಲಿ ಅಂತ ಕಡಿಮೆ ಬೆಲೆಯಲ್ಲೇ ನಾವು ಕೆಲಸ ಮಾಡಿಕೊಡ್ತೀವಿ ಸರ್. ನೀವು ಇವಾಗ ಹೊರಗಡೆ ತಗೊಳಕ್ಕೆ ಹೋದರೆ ನೀವು ಕಂಬ ಸಪ್ರೇಟ್ ತೊಗೋಬೇಕು, ಮೆಶ್ಶು ಸಪ್ರೇಟ್ ತೊಗೋಬೇಕು, ಮತ್ತು ತಂತಿನೂ ಸಪ್ರೇಟ್ ತೊಗೋಬೇಕು. ಕೆಲಸದವ್ರು ಸಿಗೋದೇ ಕಷ್ಟ ಸರ್. ಅದು ನಾವು ಎಲ್ಲ ಟೋಟಲ್ ಆಗಿ ಆದಷ್ಟು ನಮ್ದು ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಮಾಡ್ಕೊಡ್ತಿದ್ವಿ ಸರ್ ನಾವು ಕೆಲಸನ. ಕಂಬಗಳು ತಗೋತಾರೆ, ತಂತಿ ತಗೋತಾರೆ, ಮೆಶ್ಶು ತಗೋತಾರೆ. ನಾವು ಅವರು ತಗೊಂಡು ಬೇರೆ ಕಡೆ ನಮಗಿನ್ನ ಜಾಸ್ತಿ ರೇಟ್ಗೆ ಅವ್ರು ಮಾಡ್ತಿದ್ದಾರೆ ಸರ್.
ಸರ್ ಇವಾಗ ನೋಡಿ, ಇದು ಏಳು ಅಡಿ ಕಂಬ ನೋಡಿ ಸರ್, ಹಿಂಗೆ ಗುದ್ರು ಏನಾಗಲ್ಲ ಸರ್, ಇದು ಆ ಥರ ಗಟ್ಟಿ ಸರ್, ಇದು ಗುದ್ರು ಏನಾಗಲ್ಲ ಸರ್. ಇದು ಏಳು ಅಡಿ ಕಂಬ ಒಂದೂವರೆ ಅಡಿ ಡೀಪ್ ಹೋಗಿರುತ್ತೆ ಸರ್, ಆರು ಅಡಿ ಮೇಲಿರುತ್ತೆ ಸರ್ ಇದು ಕಂಬ. ಆ ಥರ ಸರ್ ನಮ್ದವ್ರು ಕೋಟಿ ಕೋಟಿ ದುಡ್ಡು ಹಾಕಿ ಬೆಳೆಗಳೆಲ್ಲ ಬೆಳೆದಿರ್ತಾರೆ ಸರ್. ಈ ಥರ ಮೆಸ್ ಹಾಕ್ಸ್ಕೊಬಿಟ್ರೆ ಸರ್ ಯಾವುದೇ ಕಾರಣಕ್ಕೂ ಮುಳ್ಳಂದಿ ಆಗಲಿ ಕಾಡಂದಿ ಆಗಲಿ ಯಾವುದು ಬರಲ್ಲ ಸರ್. ಇವಾಗ ಬೆಂಗಳೂರಲ್ಲಿ ಇರ್ತಾರೆ ಕಸ್ಟಮರು, ಇವಾಗ ಅಲ್ಲಿ ಅವರು ವರ್ಕ್ ಏನೋ ಮಾಡ್ತಾ ಇರ್ತಾರೆ. ಇವಾಗ ಜಮೀನು ಈ ಥರ ಫ್ಲ್ಯಾಟ್ ಮಾಡಿ ಬಿಟ್ಬಿಟ್ಟಿರ್ತಾರೆ ಸರ್. ಈ ಥರ ಮುಳ್ತಂತಿ ಹಾಕ್ಬಿಟ್ರೆ ಯಾವುದೇ ಥರ ಸೆಕ್ಯೂರಿಟಿನೂ ಯಾವುದೇ ಥರ ಬೇಡ ಸರ್. ಈಗ ಅವ್ರು ತಿಂಗಳು ತಿಂಗಳು ಹನ್ನೆರಡು ಹದಿನೈದು ಸಾವಿರ ದುಡ್ಡು ಕೊಡ್ಬೇಕು, ಅದಕ್ಕೆ ಇದಕ್ಕೆ ಲೈಫ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಯಾವುದೇ ಕಾರಣಕ್ಕೂ ಯಾರು ಯಾವ ಯಾರು ಏನೂ ಬರೋಕ್ಕಾಗಲ್ಲ ಸರ್. ಇವಾಗ ಪಕ್ಕದ ಫ್ಲ್ಯಾಟವರು ಕೆಲಸ ಕೊಟ್ಟಿದ್ದಾರೆ ಸರ್. ಇವಾಗ ಈ ಕೆಲಸ ನೋಡಿ ಕಸ್ಟಮರು ಇನ್ನೂ ಒಂದು ಅವರು ಒಂದು ಕೆಲಸ ಹುಡ್ಕೊಟ್ಟಿದ್ದಾರೆ. ಆಮೇಲೆ ಲಾಸ್ಟ್ ದಿನ ಎಲ್ಲರಿಗೂ ಲೇಬರ್ನ ಕರೆಸಿ ಒಂದು ಐದು ಕೆ ಜಿ ಚಿಕನ್ ತಂದು ಕೊಟ್ಟು ಎಲ್ಲರಿಗೂ ಚೆನ್ನಾಗಿ ಮಾಡಿದ್ದೀರಪ್ಪ ತಿನ್ಕೋ ಹೋಗಿ ಅಂತ ಹೇಳಿದ್ದಾರೆ ಸರ್.